ನೋಡಿ ವೀಕ್ಷಕರೇ, ಇವತ್ತು ಗ್ಯಾರಂಟಿ ನ್ಯೂಸ್ ಚಾನಲ್ ಒಂದು ಪ್ರಾರಂಭ ಆಗ್ತಾ ಇದೆ ಮಲ್ಲೇಶ್ವರಂ ಸಂಪಿಗೆ ರಸ್ತೆಯಲ್ಲಿ. ಇದು ಕಚೇರಿ. ತಾವು ಇನ್ನು ಒಳಗಿನ ಪ್ರಾಣಾಂಗವನ್ನು ನೋಡ್ಬೋದು ತಾವು. ಇದು ನಮ್ಮ ರಾಧಾ ಹಿರೇಗೌಡರ ಚಾನಲ್ಲು ಅಂತ ಹೇಳ್ತಾರೆ. ಈಗ ಬಂದಿದ್ದಾರೆ ನೋಡಿ ವೀಕ್ಷಕರೇ. ಇಂದು ರಾಧಾ ಹಿರೇಗೌಡರ ವತಿಯಿಂದ ಗ್ಯಾರಂಟಿ ನ್ಯೂಸ್ ಚಾನಲ್ಲು ಪ್ರಾರಂಭವಾಗಿದೆ. ತುಂಬ ಅತ್ಯಾಧುನಿಕವಾದ ಒಂದು ಈ ಚಾನಲ್ಲು ಜನಸಾಮಾನ್ಯರಿಗೆ, ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಲಿ ಅಂತ ನಾವು ಶುಭಾಶಯಗಳನ್ನು ಕೇಳುತ್ತಾ, ಈ ಒಂದು ಚಾನಲ್ನ ಕಚೇರಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ತುಂಬ ಸುಸಜ್ಜಿತವಾದಂತಹ ಈ ಒಂದು ಚಾನಲ್ಲು ತುಂಬ ಮುಂದುವರಿಯಲಿ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿ ಚಾನಲ್ಗೆ ಶುಭಾಶಯಗಳು. Thank you ವೀಕ್ಷಕರೇ, thank you.